ಬಾಸ್ ನೋಡ್ತಾ ಇದ್ದೀರಲ್ಲ ಸೀಸನ್ ಟೆನ್, ಹೇಗ್ ಅನ್ನಿಸ್ತಾ ಇದೆ ಫಸ್ಟ್ ನಿಮ್ಗೆಲ್ಲ?
ನಾನ್ ರೆಗ್ಯುಲರ್ ಆಗಿ ಆಕ್ಚುಲಿ ನೋಡ್ತಾ ಇದ್ದೀನಿ.
ಒಬ್ರೊಬ್ರು ನೋಡ್ಕೊಂತವ್ರೆ.
ಯಾರು ಫಸ್ಟ್ ಆನ್ಸರ್ ಮಾಡೋದು ಅಂತ?
ಇಲ್ಲ ಇಲ್ಲ ಇಲ್ಲ, ನಾನ್ ನೋಡ್ತಾ ಇದ್ದೀನಿ ಆಕ್ಚುಲಿ.
ಹಾ,
ಸೊ ಅಂದ್ರೆ ಮಧ್ಯೆ ಒಂದ್ ಫೋರ್ ಫೈವ್ ವೀಕ್ಸ್ ನೋಡಿಲ್ಲ, ಅದ್ ಬಿಟ್ರೆ maybe this is the first season actually ನಾನು ತುಂಬಾ ರೆಗ್ಯುಲರ್ ಆಗಿ ನೋಡ್ತಾ ಇರೋದು. ಪ್ರೀವಿಯಸ್ ಯಾವ ಸೀಸನ್ಸು ಆಕ್ಚುಲಿ ನಾನು ನೋಡಿರ್ಲಿಲ್ಲ, but this season quite interesting ಆಗಿದೆ ಅಂತ ಅನಿಸ್ತಿದೆ.
ಹೌದು, ಅಂಡ್ ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ಹವಾ ಕ್ರಿಯೇಟ್ ಮಾಡಿದೆ ಈ ಸೀಸನ್. ಯಾವ ಸೀಸನ್ ಇಷ್ಟೊಂದು ಟ್ರೋಲ್ ಆಗಿರ್ಲಿಲ್ಲ, ಈ ಸೀಸನ್ ಅಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗಿದೆ. ಏನ್ ಹೇಳ್ತೀರಾ ಸರ್?
ಆ, ಜಯಶ್ರೀ ಹೇಳ್ದಂಗೆ ಜಯಶ್ರೀಗೆ ಆಕ್ಚುಲಿ ತುಂಬಾ ಇಷ್ಟ ಆಗುತ್ತೆ. ಯಾಕಂದ್ರೆ ಜಯಶ್ರೀಗೆ ಯಾವಾಗ್ಲೂ ಸ್ಟ್ರಾಂಗ್ ಕಂಟೆಂಡರ್ಸ್ ಆ ವೈಬ್ಸ್ ಇದ್ರೇನೆ ಆಕೆಗೆ ಇಷ್ಟ ಆಗೋದು.
ಜಗಳ
ಬಹುಶಃ ನಾವಿದ್ ಸೀಸನ್ ಅಲ್ಲಿ ಸ್ವಲ್ಪ ಎಲ್ಲೋ ಆ ರೇಷಿಯೋ ಕಮ್ಮಿ ಇತ್ತೇನೋ.
ಕಮ್ಮಿ ಇತ್ತು.
ಸೊ ಈಗ ಆಕೆ ಹೇಳ್ದಂಗೆ ಒಬ್ರಿಗಿಂತ ಒಬ್ರು ಚೆನ್ನಾಗಿ ಪೈಪೋಟಿ ಇದ್ದಾರೆ ಡೆಫಿನೆಟ್ಲಿ.
ಪೈಪೋಟಿ, ನಾನಾ ನೀನಾ ಅಂತ ಹೇಳಿ ಆ ಟಾಂಗ್ ಕೊಡೋದು ಆಗಿರ್ಬೋದು. ಅಂಡ್ ನಿಮ್ ಫ್ರೆಂಡ್ ನಮ್ರತಾ ಅವರು ಇದ್ರು ಬಿಗ್ ಬಾಸ್ ನಲ್ಲಿ.
ಎಸ್, ಸೊ ಹೊಗಳ್ಕೊಳಕ್ ಹೇಳ್ತಿಲ್ಲ, ಬಟ್ ರಿವ್ಯೂಸ್ ಪ್ರಕಾರ ನಮ್ಮ ಸೀಸನ್ ಇನ್ನೂ one of the best season ಅಂತ ಹೇಳ್ತಾರೆ B B K seven.
okay.
But ಈ ಸೀಸನ್ ಅಲ್ಲಿ ಡಿಫ್ರೆಂಟ್ ಏನು ಅಂದ್ರೆ, I think the digital marketing has gone a level higher.
ಹೌದು.
ಓಕೆ, ಸೊ ಅದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಕಂಟೆಸ್ಟೆಂಟ್ಸ್ಗೆ, because everything is digital. ಅದು ಬಿಟ್ಟರೆ ಎರಡು ನಾಚ್ ಹೈಯರ್ ಆಗಿದೆ ಬಿಗ್ ಬಾಸ್ ಈ ಸರಿ. ಯಾಕಂದ್ರೆ ನಾವು ಮುಂಚೆ ಸೀಸನ್ಗಳಲ್ಲಿ ಜಗಳ ಆಡಿದಾಗ ಒಂದೊಂದ್ಸರಿ ಜಗಳ ಆಡಿದ್ರು ಅಂತ ಬರ್ತಿತ್ತು. ನಾವು it is becoming more ಒಂಥರ ಜಗಳ ಆಡಿದ್ರೇನೆ ಮುಂದಕ್ಕೆ ಹೋಗೋದು.
hmm
ಸೊ ಆ ಆ ಮಾರ್ಕೆಟಿಂಗ್ ಸ್ಟಾರ್ಟ್ ಆಗ್ತಿದೆ.
ಆ ತರ.
So the fight is more, the arguments are more and people are enjoying it more. So I think ಯಂಗ್ಸ್ಟರ್ಸ್ಗೆ I think they really like this season because of the fighting ಅಂತ ಅನ್ಸುತ್ತೆ.
ಹೌದು,
ಹೌದು, ಈ ಬಿಗ್ ಬಾಸ್ ಅಲ್ಲಂತೂ ಸಿಕ್ಕಾಬಟ್ಟೆ ಫೈಟಿಂಗ್ ಮಾಡಿ ಏ ಅಂದ್ರೆ ಸಾಕು, ಇನ್ ಕಡೆಯಿಂದ ಏ ಅಂತ ವಾಯ್ಸ್ ಇನ್ನೂ ರೈಸ್ ಆಗಿರುತ್ತೆ. ಸೊ ಒಂಥರ ಮಜಾ ಇರುತ್ತಲ್ಲ.
ಖಂಡಿತ ಹೌದು. ಆ, ಆ ಮನೆ ಒಳಗಡೆ ನಿಮಗೆ ಮಜಾ ಇಲ್ಲದೆ ಇದ್ರು ಎಂತ ಸೈಲೆಂಟ್ ಆಗಿರೋರ್ನು ಕೂಡ ಮಜಾ ಕೊಡುತ್ತೆ.
ವೈಲೆಂಟ್ ಮಾಡ್ಬಿಡುತ್ತೆ ಸಮ್ ಟೈಮ್ಸ್.
ಆ ಆ ಮನೆಗಿರೋ ಪವರ್ರೇ ಅದು. ಬಿಗ್ ಬಾಸ್ ಒಳಗಡೆ ನೀವು ಯಾರೇ ಹೋದ್ರು ನಾನು ಸೋಬರ್ ಆಗಿರ್ತೀನಿ, ನಾನು ಸೈಲೆಂಟ್ ಆಗಿ ಕೂತ್ಕೋತೀನಿ ಅಂದ್ರೆ ಆ ಮನೆನೂ ಬಿಡಲ್ಲ, ಆ ಮನೆ ಒಳಗೆ ನಡೆಯುವಂಥ ಘಟನೆಗಳು ಕೂಡ ನಿಮ್ಮನ್ನ ಸುಮ್ಮನೆ ಅಂತೂ ಕೂರ್ಸಲ್ಲ.
ಹೌದು
ಈ
ಕಿಶನ್ ಅವರೇ, ನೀವೇನಾದ್ರೂ ಈ ಬಿಗ್ ಬಾಸಿಗೆ ಹೋಗಿದ್ರೆ ಹೇಗಿರ್ತಿತ್ತು ಅಂತ?
ಮುತ್ಕೊಡಕ್ ಯಾರು ಇರ್ತಿಲ್ಲ. ಇಲ್ಲ, but I think I think ಈ ನಾನು ಹೇಳ್ಬೋದೋ ಹೇಳ್ಬಾರ್ದೋ ಗೊತ್ತಿಲ್ವಾ, ಬಟ್ ಈ ಸೀಸನ್ ಅಲ್ಲಿ ಎಲ್ಲರೂ ತುಂಬಾ ಜಗಳ, ತುಂಬಾ ಜಗಳ, ತುಂಬಾ ಜಗಳ, ಎಲ್ಲೋದ್ರೂ ಅದೇ ಮಾತುಕತೆ ಆಗ್ತಿತ್ತು.
ಹ್ಮ್
ಬಟ್ ಯಾರು ಅದನ್ನ ನೋಡೋದನ್ನ ಬಿಡ್ತಿರ್ಲಿಲ್ಲ.
ಹೌದು,
So I think it was like a drug, like it was like an addiction for people.
ಹೌದು.
ಒಂದ್ಸರಿ ನೀವು ನೋಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅದನ್ನ ಬಿಟ್ಟು ಆಚೆ ಬರಕ್ಕೆ ಆಗ್ತಿರ್ಲಿಲ್ಲ. I think that was the most important part of this season ಅಂತ ನನ್ಗನ್ಸುತ್ತೆ.
ಆಗಲ್ಲ.
ಬಟ್ ಕೆಲವೊಂದ್ಸರಿ ನನ್ಗೂ ಒಂದೊಂದ್ಸರಿ ನಿದ್ದೆ ಬರ್ತಿಲ್ಲ. ಈ ಗಂಧರ್ವರು ರಾಕ್ಷಸರು ವೀಕ್ ಅಲ್ಲಿ
ಹಾ,
ಹಾ,
ಒಂದೊಂದ್ಸರಿ ನಾನೇ ಆಫ್ ಮಾಡ್ಬಿಟ್ಟು, ಅಪ್ಪ ನನ್ಗೆ ಇನ್ ನೋಡಕ್ ಅಂದ್ಬಿಟ್ಟು ಮಲ್ಕೊಂಡಿದ್ದು ಉಂಟು. But yeah, I have watched this season regular.
Full complete ಆಗಿ ನೋಡಿದ್ದೀರಾ?
Yes, almost.
S, and ನೀವು ಹೊರಗಡೆ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ಎಲ್ಲರಲ್ಲೂ ಒಂದು ಬಾಂಡಿಂಗ್ ಇತ್ತು, ಹೊರಗಡೆ ಸಿಗೋದಾಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು. ಅಂಡ್ ಈ ಬಿಗ್ ಬಾಸ್ ಸೀಸನ್ ಇಂದ ಯಾರ್ಯಾರು ಹೊರಗಡೆ ಬರ್ತಾರೆ ಅವರಲ್ಲಿ ಸೇಮ್ ಬಾಂಡಿಂಗ್ ಇರುತ್ತಾ ಅನ್ನೋದೇ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲೇ ಹೇಳ್ಬಿಟ್ಟಿದ್ದಾರೆ, ನಾನು ಇವ್ರನ್ನ ತಗೊಂಡೋಗಿ ಕ್ಯಾರಿ ಮಾಡಕ್ ಇಷ್ಟ ಇಲ್ಲ, ಇವ್ರ ಹತ್ರ ಫ್ರೆಂಡ್ಶಿಪ್ ಇಷ್ಟ ಇಲ್ಲ,
ಹ್ಞೂ, ನಾನು ಹೊರಗಡೆ ಹೋದ್ಮೇಲೆ ಇವ್ರ ಜೊತೆ ನಾವು ಫ್ರೆಂಡ್ಶಿಪ್ ಮಾಡಲ್ಲ.
ಬಹುಶಃ ಇಷ್ಟು ಶತ್ರುತ್ವ ಸ್ಟೇಟ್ಮೆಂಟ್ಗಳು ಇಷ್ಟು ವರ್ಷದ ಯಾವುದೇ ಬಿಗ್ ಬಾಸ್ ಸೀಸನ್ ಅಲ್ಲಿ ಕೂಡ ಯಾರು ಕೂಡ ಹೇಳಿರ್ಲಿಲ್ಲ.
ಬಂದಿಲ್ಲ. ಹ್ಮ್
ವೈಯಕ್ತಿಕವಾಗಿ ಅಷ್ಟು ಒಬ್ರನ್ನೊಬ್ರು ದ್ವೇಷ ಮಾಡೋದಕ್ಕೆ ಬಹುಶಃ ಈ ಸೀಸನ್ ಅಲ್ಲೇ ಅದು ಒಂದು ಎಕ್ಸಾಂಪಲ್ ಅನ್ಕೋತೀನಿ ನಾನು.
ಹೌದು,
ಯಾವುದೇ ಸೀಸನ್ಗಳಿಗೆ ಹೋದ್ರೂ ಕೂಡ ನೀವು ಆ ಬಾಂಡಿಂಗ್ ಆಗಿರ್ಬೋದು, ಒಳಗಡೆ ಇದ್ದಿದ್ದು ಏನೇ ಇದ್ರೂ ಕೂಡ ಆಚೆಗೆ ಬಂದಾಗ ಒಂದು ಬಾಂಡಿಂಗ್ ಕ್ಯಾರಿ ಆಗಿರುತ್ತೆ. ಬಟ್ ಈ ಸೀಸನ್ ನೋಡ್ತಿದ್ರೆ ಮುಂದೆ ಏನು, ಈಗ ಆಲ್ರೆಡಿ ಆಚೆಗೆ ಬಂದಿರೋರು ಎಷ್ಟೋ ಜನ ಒಬ್ರಿಗೊಬ್ರು ಇನ್ನೂ ಕೂಡ ಮೀಟ್ ಮಾಡಿಲ್ಲ.
ಮಾಡಿಲ್ಲ. ಹೌದು.
ಸೊ ಅದನ್ನೆಲ್ಲ ನೋಡ್ತಿದ್ರೆ ನನಗೆಲ್ಲೋ ಹಾನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಅದು ಒಳ್ಳೆ ಬೆಳವಣಿಗೆ ಅಂತೂ ಅಲ್ಲ ಅಂತ ನನಗನ್ಸುತ್ತೆ.
ಹ್ಮ್
ಯಾಕಂದ್ರೆ ಅದು ಬಿಗ್ ಬಾಸ್ ಅನ್ನೋದು ಒಂದು ಒಂದು ಎಂಟರ್ಟೈನ್ಮೆಂಟ್ ಶೋ. ಆ ಎಂಟರ್ಟೈನ್ಮೆಂಟ್ ಶೋಲಿ ನಾವು ಕಂಟೆಸ್ಟೆಂಟ್ಗಳು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಆಚೆಗೆ ಬಂದಾಗ humanity matters at last. So ಅದನ್ನ ಮರ್ತಿ ಅಲ್ಲಿ ಒಳಗಡೆ ಕಳೆದಿರೋ ಕ್ಷಣ ಮೂರು ತಿಂಗಳು ಎಲ್ಲರನ್ನೂ ಬಿಟ್ಟು ಜೊತೆಲಿರೋರು. ಸೊ ಅದನ್ನ ಮರಿಬಾರ್ದು ಅಂತ ನಾನು ಅನ್ಕೋತೀನಿ.
ಹೌದು ಹೌದು.